ಆಮೇಲೆ ಕೌಮಾರ ಭೃತ್ಯ ಅಂತ ಅಂದರೆ ಮಕ್ಕಳನ್ನ ಯಾವ ರೀತಿಯಲ್ಲಿ ಬೆಳೆಸಬೇಕು, ಜೊತೆಗೆ ಮಕ್ಕಳ ಆರೋಗ್ಯವನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು.
ಮೂಗಿನ ಪ್ಲಾಸ್ಟಿಕ್ ಸರ್ಜರಿಯ ಪ್ರಸ್ತಾಪ ಆಗ್ಲೇ ಆಗಿದ್ಯಾ?
ಹೌದು ಹೌದು. ಅಂದರೆ ಕಾಯಿಲೆಗಳು ನಾಲ್ಕು ವಿಧ ಇರುತ್ತೆ. ಅದೇನು ಅಂತಂದರೆ ಈ ಜಾಗದಲ್ಲಿ ಏನೊಂದು ರಕ್ತ ಪ್ರವಹಿಸುತ್ತೆ, ಆ ಒಂದು ಪಲ್ಸ್, ಆ ನಾಡಿಯನ್ನು ಹಿಡಿದು ಈ ವ್ಯಕ್ತಿಯ ಶಾರೀರಿಕ ಸ್ಥಿತಿ ಹೇಗಿದೆ, ಮಾನಸಿಕ ಸ್ಥಿತಿ ಹೇಗಿದೆ, ಏನು ರೋಗಗಳಿದೆ ಏನಂತ ಬರೀ ಇಷ್ಟನ್ನು ನೋಡಿ ಹೇಳ್ತಕ್ಕಂಥದ್ದು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಈ ಅಷ್ಟಾಂಗ ಹೃದಯ ಅಂತ ಹೇಳಿ ವಾಗ್ಭಟಂದು, ಅದರಲ್ಲಿ ಎಂಟು ವಿಭಾಗಗಳನ್ನ ಹೇಳ್ತೇನೆ.
ಹ್ಮ್
ಕಾಯ, ಬಾಲ, ಗ್ರಹ, ಊರ್ಧ್ವಾಂಗ, ಶಲ್ಯ, ದಂಷ್ಟ್ರ, ಜರ, ವೃಷ ಅಂತ ಹೇಳಿ.
ಹ್ಮ್
ಅದನ್ನೇನೆ ಚರಕ ಸಂಹಿತೆಯ ಸೂತ್ರಸ್ಥಾನದಲ್ಲಿ ಚರಕರು ಹೇಳ್ತಾರೆ ಎಂಟು ವಿಭಾಗಗಳಿದೆ ಅಂತ.
ಹ್ಮ್
ಕಾಯ ಚಿಕಿತ್ಸಾ ಅಂತಂದರೆ ಬಾಡಿ ಪ್ಲಸ್ ಟ್ರೀಟ್ಮೆಂಟ್, ಶರೀರಕ್ಕೆ ಸಂಬಂಧಪಟ್ಟದ್ದು.
ಹ್ಮ್
ಶಾಲಾಕ್ಯ ಅಂತಂದರೆ ಈ ಕಿವಿ, ಮೂಗು, ಗಂಟ್ಲು, ಕಣ್ಣು ಇವುಗಳಿಗೆ ಸಂಬಂಧಪಟ್ಟಂಥದ್ದು ಮೇಲ್ಭಾಗ.
ಅಂದರೆ ದೇಹದ ಈ ಭಾಗದ ಮೇಲ್ಭಾಗದ. ಹಾ,
ಆಮೇಲೆ ಶಲ್ಯ, ಶಲ್ಯ ಅಂತಂದರೆ ಸರ್ಜರಿ, ಅದರ ಬಗ್ಗೆ ಇರ್ತಕ್ಕಂಥದ್ದಿದೆ.
ಶಸ್ತ್ರಚಿಕಿತ್ಸೆ. ಹಾ ಹಾ
ಆಮೇಲೆ ವಿಷಗರ ಇತ್ಯಾದಿ ಅಂದರೆ ಪಾಯ್ಸನ್ನು, ಅದನ್ನು ತಡೀತಕ್ಕಂಥದ್ದು, ಆ ರೀತಿ ಆದಾಗ ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು, ಟಾಕ್ಸಿಕಾಲಜಿ ಅಂತ ಕರೀಬಹುದು, ಅದರ ವಿಚಾರ ಇದೆ.
ಹ್ಮ್
ಆಮೇಲೆ ಭೂತವಿದ್ಯೆ, ಈ ಭೂತವಿದ್ಯೆ ಅಂದರೆ ದೆವ್ವಭೂತ ಪಿಶಾಚಿ ಅಂತ ಅನ್ಕೋಬೇಡ, ಸೈಕಿಯಾಟ್ರಿ, ಯಾವುದು ನಮ್ಮನ್ನ ಹಿಡಿದಿರುತ್ತೆ ಆ ಮನೋರೋಗಗಳಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರ ಸೈಕಿಯಾಟ್ರಿ ಇದೆ.
ಮನೋವಿಜ್ಞಾನ. ಹಾ ಹಾ
ಆಮೇಲೆ ಕೌಮಾರ ಭೃತ್ಯ ಅಂತ ಅಂದರೆ ಮಕ್ಕಳನ್ನ ಯಾವ ರೀತಿಯಲ್ಲಿ ಬೆಳೆಸಬೇಕು, ಜೊತೆಗೆ ಮಕ್ಕಳ ಆರೋಗ್ಯವನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು, ಬಹುಶಃ ಇವತ್ತಿನ ಭಾಷೆಯಲ್ಲಿ ಅವೆಲ್ಲ ಈ ಪಿಡಿಯಾಟ್ರಿಕ್ಸ್ ಅನ್ನೋದ್ರಲ್ಲಿ ಬರುತ್ತೆ.
ಪೀಡಿಯಾಟ್ರಿಕ್ಸ್.
ಆಮೇಲೆ ರಸಾಯನ, ರಸಾಯನ ಅಂತಂದರೆ ಈ ರಸಾಯನ ಅಂತಾರೆ ಈ ಕೆಮಿಕಲ್ಸ್ ಇದೆಯಲ್ಲ ಅವುಗಳನ್ನ ಬಳಸ್ಕೊಂಡು ಯಾವ ರೀತಿಯಲ್ಲಿ ನಾವು ಚಿಕಿತ್ಸೆಯನ್ನು ಕೊಡಬಹುದು ಅಂತ ಕೆಮೊಥೆರಪಿ ಅಂತ ಬೇಕಿದ್ರೆ ಹೇಳಬಹುದು.
ಹಾ ಕಿಮ್
ಆಮೇಲೆ ವಾಜೀಕರಣ, ವಾಜೀಕರಣ ಅಂತಂದ್ರೆ ಅಫ್ರೋಡಿಯಾಸಿಕ್ಸ್ ಅಂತ, ಅಂತಂದ್ರೆ ಈ ಶರೀರದ ಶುಕ್ರ ಧಾತುಗೆ ಸಂಬಂಧಪಟ್ಟಂಥ ಏನು ದೋಷಗಳಿದೆ ಅವುಗಳ ಪರಿಹಾರಕ್ಕೋಸ್ಕರವಾಗಿ ಮಾಡ್ತಕ್ಕಂಥದ್ದು.
ಹಾ ಹ್ಮ್
ಈ ಎಲ್ಲವನ್ನು ಕೂಡ ಚರಕರು ಕೂಡ ಹೇಳ್ತಾರೆ, ವಾಗ್ಭಟ್ರು ಹೇಳೋದಕ್ಕೂ ಚರಕರು ಹೇಳೋದಕ್ಕೆ ತುಂಬಾ ಸಾಮ್ಯತೆ ಕಾಣುತ್ತೆ. ಆಯ್ತಾ?
ಅಂದರೆ ಇದು ಆಯುರ್ವೇದದ ಎಂಟು ವಿಶೇಷಗಳು, ವಿಭಾಗಗಳು.
ಇನ್ನೊಂದು ಎಂಟು ವಿಭಾಗಗಳು. ಆಮೇಲೆ ಹಾಗೇನೇನೆ ಈ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ವಿಭಾಗ ಮಾಡ್ಕೊಂಡಿದ್ದಾರೆ ಅಂತ ಒಂದಷ್ಟು ವಿಚಾರ ಇದೆ. ಅಂದರೆ ಕಾಯಿಲೆಗಳು ನಾಲ್ಕು ವಿಧ ಇರುತ್ತೆ. ಅದೇನು ಅಂತಂದರೆ ಹೊರಗಿನಿಂದ ಬರ್ತಕ್ಕಂಥದ್ದು, ಒಳಗಿನಿಂದನೇ ಬರ್ತಕ್ಕಂಥದ್ದು, ಮಾನಸಿಕವಾಗಿರ್ತಕ್ಕಂಥದ್ದು, ಸ್ವಭಾವಜನ್ಯವಾಗಿ ಬಂದಿರತಕ್ಕಂಥದ್ದು, ಸಹಜವಾಗಿ ಬಂದಿರತಕ್ಕಂಥ ತೊಂದರೆಗಳು, ಹೀಗೆಲ್ಲ ಮಾಡಿದ್ದೇನೆ.
ಹ್ಮ್
ಅವುಗಳನ್ನು ಗುರುತಿಸಿಕೊಂಡು ಯಾವ ರೀತಿಯಲ್ಲಿ ಅದನ್ನ ರೋಗ ನಿದಾನ ಅಂತ ಕರೀತಾರೆ, ಡಯಾಗ್ನೋಸಿಸ್ ಯಾವ ರೀತಿ ಮಾಡಬೇಕು ಮತ್ತೆ ರೋಗ ಚಿಕಿತ್ಸೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಶುಶ್ರುತ ಸಂಹಿತೆಯ ವಿಚಾರ ಇತ್ತಿದ್ದು.
ಹ್ಮ್
ಇದು ಕೂಡ ಬಹಳ ಉತ್ತಮವಾದಂಥ ವಿಚಾರ ಇದೆ
Diseases are of four types: exogenous, endogenous, psychic and natural.
ಅಂತ ಹೇಳಿ.
ಹಾ
ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಈ ಸರ್ಜರಿ ಏನೋ ಸರಿಯೇ, ಸರ್ಜರಿ ಒಳಗೂ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಅಂತಂದ್ರೆ ಅಕಸ್ಮಾತ್ ವಿಕೃತವಾಗಿರ್ತಕ್ಕಂಥ ಯಾವುದಾದ್ರೂ ಅಂಗ ಇದ್ರೆ ಅದಕ್ಕೆ ಬೇರೆ ಕಡೆಯಿಂದ ತೆಗೆದು ಅದನ್ನ ಸ್ವರೂಪ ಮಾಡ್ತಕ್ಕಂಥದ್ದು.
ಹೌದು. ಹ್ಮ್ ಮಾಡೋದು. ಹೌದು.
ಅದರಲ್ಲಿ ಈ ಪ್ಲಾಸ್ಟಿಕ್ ಸರ್ಜರಿ ಆಫ್ ನೋಸ್, ಮೂಗಿಗೆ ಯಾವ ರೀತಿ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಅನ್ನೋದು ಇದರಲ್ಲಿ ಶುಶ್ರುತ ಸಂಹಿತೆ ಒಳಗೆ ಒಂದಷ್ಟು ವಿವರಣೆ ಬರುತ್ತೆ.
ಹಾ ಅಯ್ಯಪ್ಪ.
ಶುಶ್ರುತ is A pioneer ಅಥವಾ ಈ ಸರ್ಜರಿ ಅಂತ ಏನು ನಾವು ಹೇಳ್ತೀವಿ, ಆ ಶಸ್ತ್ರಚಿಕಿತ್ಸೆ ಮೂಲ ಪುರುಷ ಆತ, ಅನೇಕ ವಿಚಾರವನ್ನು ಹೇಳಿದಾನಾತ.
ಹಾ ಅಂದ್ರೆ ಪ್ಲಾಸ್ ಮೂಗಿನ ಪ್ಲಾಸ್ಟಿಕ್ ಸರ್ಜರಿಯ ಪ್ರಸ್ತಾಪ ಆಗ್ಲೇ ಆಗಿದ್ಯಾ?
ಹೌದು ಹೌದು. ಇದು ಸಾಧಾರಣ ಯಾವಾಗ ಐನೂರು ಬಿ ಸಿ ಅಂದರೆ ಈ ಕ್ರಿಸ್ತನಿಗಿಂತಲೂ ಐನೂರು ವರ್ಷ ಹಿಂದೆನೇ ಅದರ ಬಗ್ಗೆ ಇರ್ತಕ್ಕಂಥ ವಿಚಾರ ಇದೆ.
ಐನೂರು ವರ್ಷಗಳ ಹಿಂದೆ.
ಆಮೇಲೆ ಇದು ಬಂದಿದ್ದೇನೆ ಈ ಪಲ್ಸ್ ಅಂತ ನಾವು ಹೇಳ್ತೀವಲ್ಲ, ನಾಡಿ.
ಹಾ, ನಾಡಿ.
ಈ ನಾಡಿಗೆ ಸಂಬಂಧಪಟ್ಟಂತೆ ಒಂದು ನಾಡಿ ದರ್ಪಣಂ ಅಂತ ಒಂದು ವೈಜ್ಞಾನಿಕ ಗ್ರಂಥ ಇದೆ. ಅದರಲ್ಲಿ ಅದರ ಬಗ್ಗೆ ಹೇಳುತ್ತೆ, ಕರಸ್ಯಾಂಗುಷ್ಠ ಮೂಲೆ ಯಾ ಧಮನಿ ಜೀವಸಾಕ್ಷಿಣಿ ತಚ್ಚೇಷ್ಟೆಯ ಸುಖಂ ದುಃಖಂ ಜ್ಞೇಯಂ ಕಾಯಸ್ಯ ಪಂಡಿತೈಹಿ. ಯಾರು ಪಂಡಿತರಿದ್ದಾರೆ ಅಂದರೆ ಈ ನಾಡಿ ವಿಜ್ಞಾನ ಬಲ್ಲಂಥವರು, ಆಯುರ್ವೇದ ಶಾಸ್ತ್ರವನ್ನು ಅಧ್ಯಯನ ಮಾಡಿರ್ತಕ್ಕಂಥವ್ರು, ಅವರು ಈ ಕರಸ್ಯ ಅಂಗುಷ್ಟ ಮೂಲೆ ಅಂದರೆ ಕೈಯಿನ ಅಂಗುಷ್ಟ ಅಂತಂದರೆ ಹೆಬ್ಬೆಟ್ಟು, ಇದರ ಮೂಲ ಪಲ್ಸ್ ಹಿಡಿಯೋದು ಇದೇ ಜಾಗದಲ್ಲೇನೆ.
ಹಾ ಹ್ಮ್ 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 ಹ್ಮ್
ಈ ಜಾಗದಲ್ಲಿ ಏನೊಂದು ರಕ್ತ ಪ್ರವಹಿಸುತ್ತೆ, ಆ ಒಂದು ಪಲ್ಸ್, ಆ ನಾಡಿಯನ್ನು ಹಿಡಿದು ಈ ವ್ಯಕ್ತಿಯ ಶಾರೀರಿಕ ಸ್ಥಿತಿ ಹೇಗಿದೆ, ಮಾನಸಿಕ ಸ್ಥಿತಿ ಹೇಗಿದೆ, ಏನು ರೋಗಗಳಿದೆ ಏನಂತ ಬರೀ ಇಷ್ಟನ್ನ ನೋಡಿ ಹೇಳ್ತಕ್ಕಂಥದ್ದು. ಅದರ ಬಗ್ಗೆ ಈ ನಾಡಿ ದರ್ಪಣ ಅನ್ನೋದರಲ್ಲಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ.
Experts know the health or disease of the body through testing the life indicating pulse, nadi, below the root of the thumb ಅಂತ ಹೇಳಿದ್ದಾರೆ.
Right. hmm ಹ್ಮ್.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.